ಹೇಳಿದ್ರೆ ಕೇವಲ ಇಪ್ಪತ್ತೈದು ವರ್ಷದ ಇಪ್ಪತ್ತೈದು ವರ್ಷದ ಹುಡುಗನ ಪರಿಸ್ಥಿತಿ ನೋಡ್ಬಿಟ್ರೆ ನಿಜವಾಗ್ಲೂ ಬಹಳ ಬೇಜಾರಾಗತ್ತೆ. ನನಗಂತೂ ಆ ವ್ಯಕ್ತಿ ಯಾರು ಏನು ಅಂತ ಗೊತ್ತಿಲ್ಲ. ರಸ್ತೆ ರಸ್ತೆಯಲ್ಲಿ ಬಿದ್ದು ಒದ್ದಾಡ್ತಾ ತನ್ನ ಜೀವನೇ ಹೋಗ್ಬೇಕು ಏನೋ ಅನ್ನೋ ಪರಿಸ್ಥಿತಿಗೆ ಆ ಹುಡುಗ ತಲುಪ್ಬಿಟ್ಟಿದ್ದಾನೆ. ಯಾಕೆ ಈ ತರ ಬಂತು, ಯಾಕೆ ಈ ತರ ಆಯ್ತು ಅಂತ ನನಗೂ ಗೊತ್ತಿಲ್ಲ. ಬನ್ನಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋ ಶೇರ್ ಯಾಕೆ ಮಾಡ್ಬೇಕು ಅಂದ್ರೆ ಅಟ್ಲೀಸ್ಟ್ ಅವ್ರ ಮನೆಗೆ ಈ ವಿಡಿಯೋ ತಲುಪ್ಬೇಕು. ಆ ವ್ಯಕ್ತಿ ಅಷ್ಟು ಚೆನ್ನಾಗಿದ್ದು ಯಾಕೆ ಇಂಥ ದುರ್ಸ್ಥಿತಿ ಬಂದಿದೆ ಅಂತ ಯೋಚನೆ ಕೂಡ ಮಾಡಕ್ಕಾಗ್ತಾ ಇಲ್ಲ ನನ್ಗೆ. ಸೊ ನೋಡಿ, ನಿಜವಾಗ್ಲೂ ನನಗಂತೂ ಬೇಜಾರಾಗ್ತಾ ಇದೆ ಈ ವಿಡಿಯೋನು. ಅವನು ಆ ವ್ಯಕ್ತಿನ ನೋಡಿದ್ರೇನೆ ಬೇಜಾರಾಗ್ತಾ ಇದೆ ಅಷ್ಟು. ಯಾಕಂದ್ರೆ ಇನ್ನೂ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಇರ್ಬೋದು ಅವ್ರಿಗೆ. ಆ, ಇವಾಗ ನೆಲಮಂಗಲ ಪೊಲೀಸ್ ಸ್ಟೇಷನ್ ಇಂದ ಮಾಹಿತಿ ಬಂದು ಇವ್ರನ್ನ ನಾವು ಕರ್ಕೊಂಡು ಬಂದಿದ್ದೀವಿ. ನೆಲಮಂಗಲ ಪೊಲೀಸ್ ಸ್ಟೇಷನ್ ಇಂದ ಇವ್ರು ರಸ್ತೆಯಲ್ಲಿ ಸಾಕಷ್ಟು ಜನರಿಗೆ ತೊಂದರೆ ಕೊಡ್ತಾ ಇದ್ರಂತೆ. ಯಾಕೆ ತೊಂದರೆ ಕೊಡ್ತಿದ್ರು ಏನು ಗೊತ್ತಿಲ್ಲ. ಆ, ನೋಡೋಣ ಏನಾಗಿದೆ, ಈ ಹುಡುಗ ಯಾರು, ಎಲ್ಲಿಂದ ಬಂದಿದ್ದಾರೆ ನೋಡೋಣ. ಮುಂದೆ ಬನ್ನಿ. ಸಾಕ್ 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 ಸಾಕ್. ಚೇರ್ ಹಾಕುಪುಟ್ಟ ಅಲ್ಲಿ.
ಒಂದು ಡೇಟ್ ಹಾಕಿ ಹೋಗ್ತಾ ಇರೋದು.
ಯಾವ ಊರಣ್ಣ?
ನೇರ್ಲಿ ಕೆರೆ ಕಣಣ್ಣ.
ನೇರ್ಲಿಕೆರೆ ಎಲ್ಲಿ ಬರ್ತದೆ?
ಇಲ್ಲಿ ಐತ್ ನೋಡೋಣ, ಓದ್ಕೊಂಡು ಹೋಗೋಣ ಇಂಗ್ಲೀಷಾಗೆ.
ಎಲ್ಲೈತೆ?
ನಿಲ್ಸೋಣ,
ಮುಂದೆ ಬಂದು ತೋರ್ಸ್ ಬನ್ನಿ.
ಓದೋಣ ಇವಾಗ.
ಏನಿದು ಕೈಗೆಲ್ಲ ಗಾಯ?
ಕೋಳಿ ಸುಚ್ಚಿ ಕಚ್ಚೈತೆ, ಸುಚ್ಚೈತೆ ಸಾಬ್ರಿಗೆ,
ಹಾ ಹಾ
ಸುಚ್ಚೈತೆ ಸುಚ್ಚೈತೆ.
ನಿಮ್ಮೂರ ಹೆಸರೆಲ್ಲೈತೆ?
ಹೊರ್ಗೋಗಂಗೆ ತುಲ್ಲರ್ದವ್ ಸುಚ್ಕೊಂಡು ಹೋಗೋಣ.
ಏಯ್,
ಮುಂದಕ್ಕೆ ಹೋಗು ಒಂದೇ.
ಕೆಟ್ಟ ಮಾತು ಮಾತಾಡಬಾರ್ದು. ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ, ಮುಂದೆ ಬನ್ನಿ ಇಲ್ಲಿ. ನಿಮ್ಮ ಹೆಸರು
ನಾನು ಚಿಕನ್ ಮುಂದೆ ತೋರಿಸ್ಕೊಂಡು ಬರ್ತೀನಿ ಅಣ್ಣ.
ಬನ್ನಿ. ಏನಿದು?
ಬೆಳ್ಳಿ
ಒಂಚೂರು ಮುಂದೆ ಬನ್ನಿ, ಹಂಗೆ ಮುಂದೆ ಬನ್ನಿ ಇಲ್ಲಿ,
ಏ ಹೋಗೋಣ, ಅವನು ಹೊರಗ್ತಾನೆ ಚಿಕನ.
ಬನ್ನಿ ಇಲ್ಲಿ,
ಸುಮ್ಮನೆ ನೋಡಿ ಅಲ್ಲಿ ಸುತ್ತಕ್ಕಿ ಚುಚ್ಚಿ ಇಲೆದೆಲೆಕ್ಕಿ
ಬನ್ನಿ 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 ಬನ್ನಿ. ಯಾವ ಊರು?
ಗಂಗಣ್ಣ ಹೇಳ್ಬೇಡ, ಹೋಗೋಣ ಸುಮ್ಮನೆ.
ಹೇಳಿದಕ್ಕಷ್ಟೇ ಆನ್ಸರ್ ಮಾಡಬೇಕು, ಹೇಳಿದಕ್ಕಷ್ಟೇ ಆನ್ಸರ್ ಮಾಡಬೇಕು.
ಗಂಟು ಹಾಕಿ ಮೊದಲು ತೂತಕ್ಕೆ ಹೋಗೋಣ ಸುಮ್ಮನೆ.
ಬನ್ನಿ, ಕೆಳಗಡೆ ಬನ್ನಿ ಅಣ್ಣ.
ಬನ್ನಿ ಬನ್ನಿ ಬನ್ನಿ.
ಹೇಳು ಮುದ್ದಪ್ಪ ಮಧು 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 ಅನ್ಕೋ ಮಧು
ಬರಾಶನ.
ಬರಪ್ಪ. ಸೊ ನೋಡಿ, ಹುಡುಗ ಯಾರಂತ ಗೊತ್ತಿಲ್ಲ.
ಎದ್ದೋಳ್ತಾ ಇದ್ದಾನೆ. ಲೋ ಮಾಡ ಮಾಡ್ತಾನೆ ನಿಂತಾಣ ಮಧು ಅಣ್ಣ.
ಇಪ್ಪತ್ತೈದು ವರ್ಷ ಇರ್ಬೋದು, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಇರ್ಬೋದು.
ಎರಡು ಮುಂದೆ ಬಂದ್ರೆ ನೋಡೋದು
ಬನ್ನಿ ಇಲ್ಲಿ ಒಂದು ನಿಮಿಷ ಇಲ್ಲಿ ಬೈ.
ವಸ್ತು ವಸ್ತು ಮಧು
ಎಲ್ಲಿದ್ರಪ್ಪ ಇವರು?
ಇದು ನೆಲಮಂಗಲ ಟೋಲ್ ಹತ್ರ ಅಲ್ಲ?
ಆ ವಿಡಿಯೋನು ಇರ್ಬೋದಲ್ಲ ಯಾರಪ್ಪ?
ಈ ನಾನು ಶಾರ್ ಹಾಕ್ಸ್ಕೊಂಡು ವಿನೋ ಗಾಡಿಗೆ
ಬನ್ನಿ, ಇದು ಬರ್ಬೇಕಿಲ್ಲಿ. ಬನ್ನಿ ಮೇಲೆ.
ಸುತ್ತಣ ಮಧು ಮಧುಗಿರಿ.
ಯಾವ ಊರಣ್ಣ ನಿಂದು?
ವೈನ್ಸ್
ಹಾ,
ವೈನ್ಸ್ ಕಣಣ್ಣ.
ಎದಳಪ್ಪ ಮೇಲೆ.
ಯಾವ ವೈನ್ಸ್ ಅಣ್ಣ?
ಹೇಳ್ತೀನಿ ನಿಲ್ಸೋಣ, ವಾಸನೆ ಮಾಡ್ಕೊಂಡು
ಅದೇನೋ ಊರ ಹೆಸರು ಹೇಳಿದಲ್ಲ, ಏನದು ಊರ ಹೆಸರು?
ಹೊರ್ಕೊಂಡು ಹೋಯ್ತಣ್ಣ. ನನ್ನ ಫೀಲಿಂಗ್ ತೆಗೆದು
ಇಲ್ಲಿ
ಇದ್ದಲ್ಲ ಮಗ ಸುತ್ತೇನು ಬೇಡ ಅಕ್ಕಿ
ಕಾಲು ಹಿಡ್ಕೊಂಡು
ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಯಾವ ಊರ ಏನೋ ಗೊತ್ತಿಲ್ಲ.
ತೀರ್ಕೊಂಡು ಮಧುನ ಜೊತೆ ಹೋಗ್ತೀನಿ.
ನೆಲಮಂಗ್ಲ ಗೂಬೆಕಲ್ಲಮ್ಮ ದೇವಸ್ಥಾನ ಹತ್ರ ಬಿದ್ದು ಒದ್ದಾಡ್ತಾ ಇದ್ರಂತೆ. ಬಟ್ ತುಂಬಾ ಮಾನಸಿಕವಾಗಿ ಏನೋ ಸಮಸ್ಯೆ ಇದೆ, ಅಥವಾ ಊರಿಂದ ತಪ್ಪಿಸ್ಕೊಂಡ್ ಬಂದಿದಾರಾ ಅಥವಾ ಏನು ಸರಿಯಾಗಿ ಗೊತ್ತಿಲ್ಲ, ಮಾಹಿತಿ ಇಲ್ಲ ನಮ್ಗೆ. ಬನ್ನಿ, ಆಚೆ ಬನ್ನಿ, ಆಚೆ ಬರ್ಬೇಕು.
ಬಾರಪ್ಪ, ಎದಳಪ್ಪ ಮೇಲೆ.
ಒಂದ್ ನಿಮಿಷ ಎದ್ ಬನ್ನಿ ಇಲ್ಲಿ.
ಕಾಲು ಹಾಕೊಂಡಿರೋಣ ಬಾಯ್ಲಿ.
ಎತ್ಕೊಂಡು ಹೋಯ್ತಾರೆ ಬನ್ನಿ.
ಬೇಡ ಹೋಗಪ್ಪ ಸುಮ್ಮನೆ.
ಎತ್ಕೊಂತೀನಿ ಬಾ ನೀನು. ಬರ್ರಿ.
ನಿಂತ್ಕೋಬೇಕು. ಇದು ತಲೆ ತೋರಿಸಿಲ್ಲ ಒಂದ್ ನಿಮಿಷ.
ಮೊದಲಿಗೆ ಬರ್ತೀನಿ ಅಣ್ಣ.
ಮದ್ಗಿರಿನಾ?
ಸರಿ ಅಣ್ಣ, ಮುಂದಕ್ಕೆ ಕಳೆದು ಮುಂದಕ್ಕೆ ಹೋಗಿ ಮುಖಂತೀನಿ ಇರ್ತಾನೆ. ಸ್ವಲ್ಪ ಸೀಟ್ ಹಾಕಿ.
ಅಲ್ಲ,
ಆ ಪೆವಿಕಿ ಕೊಡೋಣ, ಮಧು ಹೊಡ್ದಣ ಎತ್ತಿ ಸುತ್ತಿ ಗಂಟೆ ಹಾಕಬೇಡ ನೀನು ಬೇರೆ ಫೋನ್ ಇತ್ತು.
ಯಾವ ಊರಣ್ಣ ನಿಂದು? ಇಷ್ಟು ಚೆನ್ನಾಗಿದೆಯಾ ನೋಡಕ್ಕೆ ಅಣ್ಣ?
ನಿಮಿಷ ಕೈ ಬಿಟ್ಟೆ ಅಣ್ಣ, ಯಾಕೆ
ಎಲ್ಲಿ ಇಲ್ಲಿ ಕೇಳಿಲ್ಲ, ಯಾವ ಊರು ಹೇಳು, ಅದಕ್ಕೆ ಊರಿಗೆ ತಲುಪಿಸ್ತೀನಿ ನಾನು.
ಫೆವಿಕ್ವಿಕ್
ಫೆವಿಕಿಕ
ಸಿಗರೇಟ್ ಅಣ್ಣ,
ಸಿಗರೇಟಾ? ಏನ್ ಸಿಗರೇಟು? ನಿಮ್ಮ ಅಪ್ಪ ನಿಮ್ಮ ಅಪ್ಪ ಹೆಸ್ರೇನು?
ಕೆಂಪುದಣ್ಣ.
ಒಂದ್ ನಿಮಿಷ ಇಲ್ಲಿ. ನಿಮ್ಮ ರಾಜಾ ಹುಲಿ.
ರಾಜಾ ಹುಲಿ ಅಮ್ಮ ಮೆಣಸಿನ್ಕಾಯಿ ಹರಿತಾರಣ್ಣ, ಕೆಂಪು ಬಟ್ಟೆ ಮೇಲೆ
ಅಮ್ಮನ ಹೆಸರೇನಣ್ಣ? ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ಇಲ್ಲಿ. ನಿಮ್ಮ ಅಮ್ಮ ಹೆಸರೇನು? ಆಮೇಲೆ ಯಾರು ಕೂಡ ತಪ್ಪಾಗಿ ಭಾವಿಸ್ಬಾರ್ದು, ಅವ್ರು ಕುಡ್ದಿಲ್ಲ, ಕುಡ್ದು ಬಿಟ್ಟು ಏನೋ ಹಿಂಗ್ ಮಾತಾಡ್ತಿದಾರ ಅಂತ ಅನ್ಕೊಳ್ಬೋದು ತಾವೆಲ್ಲ.
ಗಂಟು ಕಟ್ಟಕ್ಕೆ ಹೋಗಿ ಸಿದ್ದರಪ್ಪನ ಕೇಳ್ಕೋಣ.
ಸೊ ಕುಡ್ದಿಲ್ಲ, ಏನೋ ಪ್ರಾಬ್ಲಮ್ ಇದೆ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಪ್ರತಿಯೊಬ್ರು ಶೇರ್ ಮಾಡಿ, ಯಾಕಂದ್ರೆ ಅವ್ರ ಮನೆಗೆ ತಲುಪಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇನೆ ವಿಡಿಯೋ ಮಾಡ್ತಿರೋದು.
ಮುನಿಸಿರಪ್ಪ ಹೋಗಿ ಮೂರು ಹೊಲ್ಗಿ ದಾಟೋದು ಯಾಕೆ ಕೇಳ್ಕೊಂಡು ಹೋಗಿ ಪೊಲೀಸ್ ಕೇಳ್ಕೋಣ.
ಇಷ್ಟು ವಯಸ್ಸಿಗೆ ಬಂದಿರೋ ಹುಡುಗನ ಕಳ್ಕೊಂಡು ಅವ್ರ ಮನೆಯವ್ರು ಎಷ್ಟು ಹುಡುಕಾಟ ನಡೆಸ್ತಾ ಇದಾರೋ, ಎಷ್ಟು ಒದ್ದಾಡ್ತಿದಾರೋ ಗೊತ್ತಿಲ್ಲ. ಏನಾಗಿದೆ ಅಂತಲೂ ನನಗೆ ಗೊತ್ತಿಲ್ಲ.
ದುಡ್ಡು ಮಾಮ ಗುರುವಾರ ಮೇಲೆ ಗಂಟೆ ಹಾಕಿ
ಈಗ ಟೌನ್ ನೆಲಮಂಗಲ ಪೊಲೀಸ್ ಸ್ಟೇಷನ್ ಇಂದ ಮಾಹಿತಿ ಬಂದಿದ್ದಕ್ಕೆ ನಾವು ಹೋಗಿ ಕರ್ಕೊಂಡ್ ಬಂದಿದ್ದೀವಿ.
ಇವತ್ಕೊಂಡು ಹೋಗ್ತೀನಿ ಇಲ್ಲೇ ಇವತ್ಕೊಂಡು ಹೋಗ್ತೀನಿ ಹೋಗೋಣ.
ಇದೆ ಇದ್ರ ಮೇಲೆ ಏನಾಗಿದ್ದಿದು?
ನೋಡೋಣ ಸುತ್ತ ಮದ್ಗಿರಿ ಲೋಕೇಶ್ ಅಣ್ಣ,
ಯಾರು ಹೊಡೆದಿರೋದು ಇದು?
ಭದ್ರಳ್ಳಿ ಲೋಕೇಶ್ ಅಣ್ಣ,
ಮದ್ರಳ್ಳಿ ಲೋಕೇಶ.
ಹ್ಞೂ, ಲೋಕೇಶ್ ಹೆಸರಿದೆ,
ಭದ್ರಳ್ಳಿ
ಯಾರು ಲೋಕೇಶ್?
ಲೋಕೇಶ್ ಹೆಸರಿದೆ ಟ್ಯಾಟು.
ಹಾ, ಟ್ಯಾಟು ಇದೆಯಾ ಇಲ್ಲಿ?
ಟ್ಯಾಟು ಇದೆ.
ಯಾರಿದ್ ಲೋಕೇಶು?
ನಮ್ಮ ಅಕ್ಕನ ಮಗಳು ಕಣ, ಹೆಸರು ಹೆಸರು
ನಿಮ್ಮ ಅಕ್ಕನ ಮಗಳ? ಮಗನಾ? ಮಗ.
ಹಾಂ ಹ್ಞೂ ಕಣ.
ನಿಮ್ಮ ಅಮ್ಮ ಹೆಸರೇನಣ್ಣ? ಎದ್ರ ಮೇಲೆ.
ಜಯಮ್ಮ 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 ಹಾಕಿಲ್ಲ.
ಹಾ, ತಲೆ ಎತ್ಬೇಕು, ತಲೆ ಎತ್ಬೇಕು. ಹಾ,
ಚೇರ್ ಮೇಲೆ ಕೂತ್ಕೊಂಡು ಬಾ, ಎದ.
ಬಾಯ್ ಬಾಯ್, ಮೇಲೆ ಇದ್ರ ಮೇಲೆ
ಏರ್ತು ಏರ್ತು ತುಬರ್ಗ ಏರ್ತು.
ಬಾಯ್. ಅಲ್ಲಿ ನೋಡಲ್ ಮೇಲೆ ದುಬಾರ್ಗ ಕೊಡಿಸ್ತಾರೆ ನೋಡಲ್ಲಿ ಮೇಲೆ. ಅಲ್ಲಿ ನೋಡಲ್ಲ, ಅಲ್ಲಿ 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 ಎದುರುಗಡೆ ನೋಡು. ಅಲ್ಲಿ ನೋಡಲ್ಲ, ಎದುರುಗಡೆ ನೋಡು. ಅಲ್ಲಿ ನೋಡಲ್ಲಿ, ನೋಡಪ್ಪ ಇಲ್ಲಿ ಎದುರುಗಡೆ ನೋಡು. ಹಾ, ಹೆಸರು ಟ್ಯಾಟೂ ಗಿಟು ಏನಾರು ಇದೆಯಾ ನೋಡು.
ಈ ಕೈಲಿ ಮಾತ್ರ
ರಘುನ ಏಟಾಗಿದೆ ಕೈ.
ಲೋಕೇಶ್ ಅಂತ.
ಲೋಕೇಶ್ ಲೋಕೇಶ್.
ಲೋಕೇಶ್.
ಹ್ಞೂ ಹ್ಞೂ.
ಆ, ಕೈ ಮೇಲೆ ಲೋಕೇಶ್ ಅಂತ ಇದೆ, ಆಮೇಲೆ ಅಮ್ಮ ಅಂತ ಇದೆ.
ಆಮೇಲೆ ಅಮ್ಮ ಅಂತ ಇದೆ. ಕೈ ಹತ್ರ.
ನೋಡಪ್ಪ ಇಲ್ಲಿ ಮೇಲೆ, ಎದೆ ಮೇಲೆ ಗಿದೆ ಮೇಲೆ ಏನೂ ಇಲ್ಲ. ಸೊ ನೋಡ್ಕೊಳ್ಳಿ, ಏನ್ ಮನೆ ಬಿಟ್ಟು ಬಂದು ಜಾಸ್ತಿ ದಿನ ಆದಂಗಿಲ್ಲ. ಕಣ್ಣೆಲ್ಲ ಒಳಗೋಗಿರೋದು ನೋಡಿದ್ರೆ ಒಂದ್ ವಾರ ಮೇಲೆ ಆಗಿರ್ಬೋದು. ಹಾ ಏನಣ್ಣ ನೋಡಿ, ಕಣ್ಣೆಲ್ಲ ಫುಲ್ ಒಳಗಡೆ ಹೋಗಿದೆ.
ಇನ್ನು
ನಿಮ್ಮ ಹೆಸರೇನು? ಹಾ ಹೆಸರೇನು?
ರಾಜಣ್ಣ.
ಹಾ
ನಮ್ಮ ಅಪ್ಪನ ಹೆಸರು ರಾಜಣ್ಣ.
ಚೆನ್ನಾಗವ್ರಿ ನೋಡಕ್ಕೆ ಪಾಪ, ಹ್ಯಾಂಡ್ಸಮ್ ಆಗಿ.
ಹ್ಞೂ
ಏನಾಗೈತೆ?
ಡಿಪ್ರೆಷನ್ ಅಷ್ಟೇನಾ?
ಹಾ ಡಿಪ್ರೆಷನ್.
ಡಿಪ್ರೆಷನ್.
ಲವರ್ ಇದಾರೆ ನಿಮ್ಗೆ?
ಇಲ್ಲ ಕಣ.
ಅಪ್ಪ ಅಮ್ಮ ಹೇಳದ್ ಕೇಳ್ಬೇಕಿಲ್ಲಿ. ಅಪ್ಪ ಅಮ್ಮ ಇದಾರಾ?
ಏನು ಸ್ಟಾರ್.
ಇದಾರ ಅಪ್ಪ ಅಮ್ಮ ಇದಾರಾ?
ಅವರ
ಏನ್ ಹೆಸರು ಅಪ್ಪಂದು?
ನೇರ್ಲಿ ಕೆರೆಗಣ.
ನೇರ್ಲಿಕೆರೆ ಎಲ್ಲಿ ಬರುತ್ತೆ? ನೇರ್ಲಿಕೆರೆ
ಗ್ರಾಮ ಪಂಚಾಯತಿ.
ಎಲ್ಲಿ? ನೇರ್ಲಿಕೆರೆ ಎಲ್ಲಿ ಬರ್ತದೆ ಹೇಳಿ? ಇದೆಲ್ಲ ಏಟ್ ಏಟ್ ಹೆಂಗಾಯ್ತು ಇದು? ಏನಿದೆ ಏಟು? ಕೈಯೆಲ್ಲ ಕುಯ್ಕೊಂಡು ಹೋಗೈತಲ್ಲ.
ಮೂರು ಅಕ್ಷರದಾಗ ಓದೋಣ.
ಹಾ ಮೂರು ಅಕ್ಷರದಾಗ ಓದ್ಬೇಕಾ?
ಮೂರು ಅಕ್ಷರದಾಗ ಓದು. ಹ್ಞೂ.
ಎಲ್ಲಿ ನೇರ್ಲಿಕೆರೆ ಎಲ್ಲಿ ಬರುತ್ತೆ?
ಮೇಲೆ
ಆ ಸ್ನೇಹಿತರ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ.
ಸರಿ.
ತುಂಬಾ ಬೇಜಾರಾಗ್ತದೆ, ಯಾಕಂದ್ರೆ ನೋಡೋದು ತುಂಬಾ ಲಕ್ಷಣವಾಗಿ ತುಂಬಾ ಚೆನ್ನಾಗಿರುವಂತ ಹುಡುಗ. ಏನಾಗಿದೆ ಸಮಸ್ಯೆ ಅಂತ ಗೊತ್ತಿಲ್ಲ. ಆ, ರಸ್ತೆಯಲ್ಲಿ ಸಿಕ್ಕಾಪಟ್ಟೆ ಜನರಿಗೆ ತೊಂದರೆ ಕೊಡ್ತಾ ಇದ್ರು ಅಂತ ಮಾಹಿತಿ ಇದೆ. ಸೊ ಜೊತೆಗೆ ನಮ್ಮ ನೆಲಮಂಗಲ ಸ್ಟೇಷನ್ ಇಂದ ಮಾಹಿತಿ ಕೊಟ್ಟು ಇಲ್ಲಿಗೆ ಅವ್ರು ಲೆಟರ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಸೊ ಇವಾಗ ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ಆಶ್ರಯ ಕೊಟ್ಟಿದ್ದೀವಿ. ಇಷ್ಟೊತ್ತು ರಾತ್ರಿಲಿ ಕರ್ಕೊಂಡು ಬಂದು ಅವ್ರು ಹೆಂಗೆ ಇದ್ರು, ಅವ್ರು ಎಂತ ಪರಿಸ್ಥಿತಿಲಿ ಇದ್ರು ಅದನ್ನ ತಲೆ ಕೆಡಿಸ್ಕೊಳ್ದೆ ಇಷ್ಟೊತ್ತಲ್ಲಿ ನಾವು ಕರ್ಕೊಂಡ್ ಬಂದಿದೀವಿ ಅಂದ್ರೆ ಅವ್ರ ಮನೆಗೆ ತಲುಪಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದೀವಿ. ಯಾರ್ಯಾರು ಈ ವಿಡಿಯೋ ನೋಡ್ತೀರಾ, ನೀವು ಕಮೆಂಟು ಲೈಕು ಮಾಡಿಲ್ಲ ಅಂದ್ರೂ ನಂಗೇನು ಬೇಜಾರಿಲ್ಲ. ಪ್ರತಿಯೊಬ್ರು ಈ ವಿಡಿಯೋನ ಪ್ರತಿಯೊಬ್ರು ವಾಟ್ಸಪ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ಗಳಲ್ಲಿ ದಯವಿಟ್ಟು ಶೇರ್ ಮಾಡಿ. ಅವ್ರ ಮನೆಗೆ ಆದಷ್ಟು ಬೇಗ ತಲುಪಲಿ. ಅವ್ರ ಮಾನಸಿಕವಾಗಿ ಏನ್ ತೊಂದರೆ ಆಗಿದೆಯೋ ಅಥವಾ ಏನಾದ್ರು ಬೇರೆ ಸಮಸ್ಯೆ ಆಗಿದೆಯೋ ಏನೋ ಅದ್ರ ಬಗ್ಗೆ ಅರಿವಿಲ್ಲ. ಬಟ್ ಅಂದ್ರೆ ಒಳ್ಳೆ ಜಾಗದಲ್ಲಿ ಬಂದಿದ್ದಾರೆ. ಶ್ರೀ ಧರ್ಮಶನೇಶ್ವರ ಸ್ವಾಮಿ ಅವರ ಆಶೀರ್ವಾದದಿಂದ ಚೆನ್ನಾಗ್ ಆಗ್ತಾರೆ ಅಂತ ನಂಬಿಕೆ ಇದೆ ನನಗೆ.
ಕೋಳಿ ಕತ್ತಿ ಸುತ್ತಿ
ಆ
ಆಗೋಸ್ರು ಆಗೋಸ್ರು
ಯಾವ ಊರು? ಅಲ್ಲಿಂದ ಏನಕ್ಕೆ ಬಂದ್ರಿ ಊರಿಂದ?
ಹೊಲ್ಗೆ ಹಾಕ್ಸಕ್ ಬಂದಿದ್ದೆ.
ಹಾ
ಹೊಲ್ಗೆ ಹಾಕ್ಸಕ್ ಬಂದಿದ್ದು ನೇರ್ಲಿ ಕೆರೆಗೆ.
ಏನ್ ಹೊಲ್ಗೆ ಹಾಕ್ಸಕ್ಕೆ?
ನವಿಲ್ ರೆಕ್ಕೆನಣ್ಣ.
ನವಿಲ್ ರೆಕ್ಕೆನಾ? ಏನ ನವಿಲ್ ರೆಕ್ಕೆ?
ನವಿಲ್ ರೆಕ್ಕೆ.
ಏನ್ ನವಿಲ್ ರೆಕ್ಕೆ? ಹಾ
ಕಾಲು ನೋಡೋಣ ಹೆಂಗ್ ಕೂತ್ಕೊಂಡೈತೆ
ಏನಕ್ಕೆ ಯಾ ಏನಾಯ್ತು ಕಾಲ್ಗೆ?
ನೋಡೋಣ. ಎತ್ತಿ ಎತ್ತಿ.
ಏನಾಗಿದೆ ಕಾಲೆಲ್ಲ? ಯಾರು ಹೊಡೆದ್ರ ನಿಮ್ಗೆ? ಏನಾದ್ರು ತೊಂದ್ರೆ ಗಿಂದ್ರೆ ಕೊಟ್ಟಾಗ?
ಸ್ಟಂಪಿಕ್ ಬಿಟ್ಟು ಹೋಗ್ಲಿ, ಸ್ಟಂಪಿಕ್ ಬಿಟ್ಟು ಹೋಗ್ಲಿ.
ಹಾ
ಅಷ್ಟೇ, ಇನ್ನೇನಾಗಿಲ್ಲ.
ಹ್ಮ್ ಆ, ದಯಮಾಡಿ ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಅವ್ರ ಮನೆಗೆ ತಲುಪ್ಸೋಣ. ಊರಾಗ್ಲಿ ಹೆಸರಾಗ್ಲಿ ಏನೂ ಸರಿಯಾಗಿ ಮಾಹಿತಿ ಕೊಡ್ತಾ ಇಲ್ಲ. ಆ, ಇವಾಗ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಇದ್ದಾರೆ. ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರ ಮನೆಗೆ ಆದಷ್ಟು ಬೇಗ ತಲುಪಿಸೋ ಪ್ರಯತ್ನ ನಾವು ಮಾಡ್ತೀವಿ. ದಯವಿಟ್ಟು ಈ ವಿಡಿಯೋ ಆದಷ್ಟು ಬೇಗ ಪ್ರತಿಯೊಂದು ಹಳ್ಳಿಗೂ ತಲುಪಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆ ಕೋಳಿ ತತ್ತೆ ನವಿಲ್ ನವಿಲು ಉಗುರು ನಡ್ಕೊಂಡು ಸ್ವಲ್ಪ ಒರೆಸ್ಕೊಂಡು ನನ್ನ ದಾಯಲ್ನ ಗ್ರೀಸ್ ಬಳ್ಕೊಂಡು ಹೋಗೋಣ ವಿವೇಕಣ್ಣ.
ಹ್ಮ್ ಹ್ಮ್ ಆ, ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡಿ. ನಮಸ್ಕಾರ. ಊಟ ಮಾಡ್ತೀರಾ?
ಬೇಡ ಕಣ್ಣಣ್ಣು,
ಬೇಡವಾ?
ಬೇಡ ಅಂದೆ ಕಣ್ಣಣ್ಣು.
ಯಾಕೆ?
ನೋಡೋಣ ಬೆಳಗಿರೋದಲ್ಲಿ ರಕ್ತದ ಕಾಲ್ ಮೇಲೆ ನೋಡೋಣ.
ಹಾ ಗಜ ಬರಲಿ.